ಎಷ್ಟು ದಿನ ಬಡವರ ಹೊಟ್ಟೆ ತುಂಬಿಸ್ತಿದ್ದ ಬಿಪಿಎಲ್ ಕಾರ್ಡ್ಗೆ ಸರ್ಕಾರ ಕೊಕ್ಕೆ ಹಾಕಿದೆ. ಶ್ರೀಮಂತರಿಗೆ ಶಾಕ್ ಕೊಡಬೇಕು ಅನ್ನೋ ತರಾತುರಿಯಲ್ಲಿ ಬಡವರಿಗೂ ಬರೆ ಹಾಕ್ತಿರುವಂಥದ್ದು. ಯಾವಾಗ News18 ನಿರಂತರ ವರದಿಯನ್ನ ಪ್ರಸಾರ ಮಾಡ್ತೋ ಸರ್ಕಾರ ಯೂಟರ್ನ್ ಹೊಡೆದಿದೆ.
ರಾಜ್ಯದಲ್ಲಿ ಜೋರಾಯ್ತು ಬಿಪಿಎಲ್ ಬಡಿದಾಟ. ಬಡವರ ಹೊಟ್ಟೆ ಮೇಲೆ ಬರೆ ಎಳೆದ ಸರಕಾರ. ರಾಜ್ಯದಲ್ಲಿ ಗೆದ್ದಿರೋ ಬಿಪಿಎಲ್ ಬಿರುಗಾಳಿ ದಿನೇ ದಿನೇ ಜೋರಾಗ್ತಿದೆ. ಸದ್ದಿಲ್ಲದಂತೆ ರದ್ದಾಗ್ತಿರೋ ಪಡಿತರ ಚೀಟಿ ವಿರುದ್ಧ ಜನ ರೊಚ್ಚಿಗೇಳ್ತಿದ್ದಾರೆ. ದುಡಿದು ತಿನ್ನೋರ ಅನ್ನ ಕಸಿದುಕೊಳ್ತಿದ್ದಾರೆ. ಶ್ರೀಮಂತರ ಕಾರ್ಡ್ ರದ್ದು ಮಾಡ್ತೀವಿ ಅಂತ ಬಡವರ ಹೊಟ್ಟೆ ಮೇಲೆ ಹೊಡಿತಿದ್ದಾರೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹುಬ್ಬಳ್ಳಿಯಲ್ಲೂ ಬಿಪಿಎಲ್ ಬಡಿದಾಟ ಜೋರಾಗಿದೆ. ನಾವು ಯಾವುದೇ IT returns ಮಾಡಿಲ್ಲ, ಮೆಕ್ಯಾನಿಕ್ ಕೆಲಸ ಮಾಡಿಕೊಂಡಿರೋ ನಮ್ಮ ಕಾರ್ಡನ್ನೇ ರದ್ದು ಮಾಡಿದ್ದಾರೆ ಅಂತ ಅಳಲು ತೋಡಿಕೊಂಡಿದ್ದಾರೆ. ಇನ್ನು ಬೀದರ್ನಲ್ಲಿ ತಗಡಿನ ಶೆಡ್ನಲ್ಲಿ ವಾಸಿಸ್ತಿರೋ ವೃದ್ಧೆಯ ಕಾರ್ಡ್ ಕೂಡ ರದ್ದಾಗಿದೆ. ಪಡಿತರ ಚೀಟಿ ಇಲ್ಲದಿದ್ದಕ್ಕೆ ಅಕ್ಕಿ ಸಿಗ್ತಿಲ್ಲ, ಪಿಂಚಣಿ ಹಣವೂ ಸಿಗ್ತಿಲ್ಲ ಅಂತ ಕಣ್ಣೀರಿಡುತ್ತಿದ್ದಾರೆ.
ಹೋದಾಗ ನಾನು ರೇಷನ್ ಕಾರ್ಡ್ ರದ್ದಾಗಿತ್ತು ನಿಮ್ದು, ಈ BPL APL ಆಗೈತೆ ನಿಮ್ದು ಅಂತಂದ್ರೆ, ನಾ ಬಂದು ಇಲ್ಲಿ ರೇಷನ್ ಅಂಗಡಿ ಬಂದು ಚೆಕ್ ಮಾಡಿಸಿದೆ ನಾನು, ಇಲ್ಲ ನಿಮ್ದು ಏನೋ IT return ಐತೆ ಅಂದ. IT return ನಾ ಮಾಡ್ಸಿಲ್ಲ ಸರ್ ಅದನ್ನು. ಈಗ ರೇಷನ್ ಅಂಗಡಿ ಹೋಗಿ ರೇಷನ್ ಅವ್ರು ಕೊಡ್ಲಿಕ್ಕಿತ್ತಲ್ಲ, ಇಲ್ಲಿ ಬಂದ್ರೆ ಇಲ್ಲಿ ರೆಸ್ಪಾನ್ಸ್ ಸರಿಯಾಗಿ ಸಿಗೋಗುತ್ತಲ್ಲ ರೇಷನ್ ಇದು ಇದ್ರಾಗ.
ಮಾಡಿ ಹಾಕಕ್ಕೆ ನಾನೇ ಇದ್ದೆ ಸಾಬ್ರೆ. ಏನ್ ಮಾಡಿನ, ಏನ್ ಮಾಡ್ರ, ಏನ್ ಕಷ್ಟ ಇದ್ರೆ ಏನ್ ಮಾಡ್ರಿಪ್ಪ. ನಮಗೆ ಎಷ್ಟು ತಕಲಿಪಿ ಬಂದದ ಅದು ತಗೋಬೇಕಾಯ್ತದ.
ಇನ್ನು ಬಿಪಿಎಲ್ ಕಾರ್ಡ್ ರದ್ದಾಗ್ತಿರೋ ಬಗ್ಗೆ ಮಂಡ್ಯದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ, ಕೆಲವು ಕಡೆ ತಪ್ಪಾಗಿದ್ದು ಪರಿಶೀಲಿಸಿ ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದಾರೆ. ಕೈ ಕಮಲ ಮಧ್ಯೆ ಪಡಿತರ ಫೈಟ್. ಯಾವಾಗ ಬಿಪಿಎಲ್ ಕಾರ್ಡ್ಗೆ ಸರಕಾರ ಕೊಕ್ಕೆ ಹಾಕ್ತೋ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಜಂಗಿ ಕುಸ್ತಿಯೇ ಏರ್ಪಟ್ಟಿದೆ. ಇದು ಅನ್ನ ಭಾಗ್ಯವಲ್ಲ, ಹಸಿವಿನ ಭಾಗ್ಯ ಅಂತ ಮಾಜಿ ಸಿಎಂ ಬೊಮ್ಮಾಯಿ ಆಕ್ರೋಶ ಹೊರಹಾಕಿದ್ದಾರೆ. ಇದಕ್ಕೆ ಕೊಲ್ಲೂರಲ್ಲಿ ಪ್ರತಿಕ್ರಿಯೆ ನೀಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಬಡವರಿಗೆ ಅನ್ಯಾಯ ಆಗಲು ಬಿಡಲ್ಲ ಎಂದಿದ್ದಾರೆ.
ಕಡು ಬಡವರ ಅನ್ನವನ್ನ ಕಸ್ಕೊಳ್ಳುವಂತ ಕೆಲಸ ಈ BPL card ರದ್ದಾಗ್ತಿದೆ. ಬಡವರ ತುತ್ತನ್ನ ಕಸ್ಕೊಂಡಿದ್ದಾರೆ, ಬಡವರ ಅನ್ನವನ್ನ ಕಸ್ಕೊಂಡಿದ್ದಾರೆ. ಈ ಬಡವರ ಶಾಪ ಈ ಸರ್ಕಾರಕ್ಕೆ ತಟ್ಟದೆ ಹೋಗೋದಿಲ್ಲ.
ಯಾವ BPL ಅರ್ಹರಿಗೂ ಕೂಡ ಅನ್ಯಾಯ ಆಗಲಿಕ್ಕೆ ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷ ಬಿಡುವುದಿಲ್ಲ.
ವಾರದಲ್ಲಿ ಅರ್ಹರಿಗೆ ಬಿಪಿಎಲ್ ಕಾರ್ಡ್. ಇದು News18 ವರದಿ IMPACT.
ರಾಜ್ಯ ಸರ್ಕಾರದಿಂದ ಬಿಪಿಎಲ್ ಕಾರ್ಡ್ಗಳ ರದ್ದು ವಿಷಯವಾಗಿ News18 ನಲ್ಲಿ ನಾವು ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ. ಅರ್ಹರ ಬಿಪಿಎಲ್ ಕಾರ್ಡ್ ಕೂಡ ರದ್ದು ಮಾಡಿತ್ತು ಸರ್ಕಾರ.
ರಾಜ್ಯದಲ್ಲಿ 11 ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗಿರೋದ್ರ ಬಗ್ಗೆ News18 ನಿರಂತರ ವರದಿ ಮಾಡ್ತಿದೆ. ಶ್ರೀಮಂತರ ಕಾರ್ಡ್ ರದ್ದು ಮಾಡೋ ಭರದಲ್ಲಿ ಬಡವರ ಹೊಟ್ಟೆ ಮೇಲೂ ಹೊಡೆಯೋ ಕೆಲಸ ಆಗಿತ್ತು. ಈ ಬಗ್ಗೆ ವರದಿ ಬಿತ್ತರಿಸುತ್ತಿದ್ದಂತೆ ಸರ್ಕಾರ ಎಚ್ಚೆತ್ತಿದೆ. ಒಂದು ವಾರದಲ್ಲಿ ಅರ್ಹರಿಗೆ ಬಿಪಿಎಲ್ ಕಾರ್ಡ್ ವಾಪಸ್ ನೀಡುವ ಭರವಸೆ ಕೊಟ್ಟಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆದೇಶ ಕೊಟ್ಟಿದ್ದಾರೆ, ಇದನ್ನು ನಾವು ಜಾರಿ ಮಾಡೋದಕ್ಕೆ ತೀರ್ಮಾನ ಮಾಡು. ಯಾರು ಹಿಂದೆ BPL ಇದ್ದರು ಅವರೆಲ್ರಿಗೂ ಮತ್ತೆ ಅಕ್ಕಿ ಸಿಕ್ಕುವಂಥ ಕೆಲಸ ಮಾಡ್ತೀವಿ. APL ಯಾರ್ಯಾರಿದ್ದಾರೆ ಅವರು ಅಲ್ಲೇ ಇರ್ತಾರೆ, ಅವರ ಕಾರ್ಡ್ ಯಾವುದು ರದ್ದು ಮಾಡೋದಿಲ್ಲ.
ಒಟ್ನಲ್ಲಿ ರಾಜ್ಯದಲ್ಲಿ ಬಿಪಿಎಲ್ ಬೆಂಕಿ ದಿನೇ ದಿನೇ ಧಗಧಗಿಸೋದಕ್ಕೆ ಶುರುವಾಗಿದ್ದು, ಸರ್ಕಾರ ಕೊಟ್ಟ ಮಾತನ್ನ ಈಡೇರಿಸುತ್ತಾ ಕಾದು ನೋಡಬೇಕು. Bureau report, News18.